ಜಿಲ್ಲಾ ಕಾಂಗ್ರೆಸ್ ಮತ್ತು ತಾಲೂಕು ಕಾಂಗ್ರೆಸ್ ವತಿಯಿಂದ ಏನು ಮತ ಕಲ್ಲತನ ಆಗಿದೆ ವೋಟ್ ಚೋನು ಅನ್ನೋದು ಬೇಡ ಮತ ಕಲ್ಲತನ ಮತವನ್ನ ಕಳ್ಳತನ ಮಾಡಿರುವಂತವರಿಗೆ ಇವತ್ತು ಬುದ್ಧಿ ಕಲಿಸ್ಬೇಕು ಅಂತ ನಾವೆಲ್ಲ ನೋಡಕ್ ಬರಬೇಕಾಗಿದೆ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಹಿರಿಯರು ನಮ್ಮ ಮಾರ್ಗದರ್ಶನ ಸುದರ್ಶನ್ ಸರ್ ಅವರು ಅದೇ ರೀತಿ ನಮ್ಮ ಎಂ ಎಲ್ ಸಿ ಅನಿಲ ಅವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣ ನಾರಾಯಣ ಅವರು ಹಾಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತ ನಮ್ಮ ಅಪ್ಸರು ಆಮೇಲೆ ನಮ್ಮ ಅವರು ಜಿಲ್ಲಾ ಇನ್ನೊಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದ ಗೋಪಾಲ್ ಗೌಡ್ರು ಹಾಗೆ ನಮ್ಮ ಶಿವಣ್ಣವರು ಹಾಗೆ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ನಾವ್ ಇವಾಗೆಲ್ಲ ಗೊತ್ತಾಗ್ತಾ ಇದೆ ಸರ್ ನೀವು ಸೋತಿಲ್ಲ ಗೆದ್ದಿದ್ದೀರಾ ಅನ್ಕೊಳ್ತಾ ಇದ್ದೀವಿ ಯಾಕಂದ್ರೆ ವೋಟ್ ಚೋರಿ ನೋಡ್ತಾ ಇದ್ರೆ ಡೌಟ್ ಅಲ್ವಾ ನೀವು ಸೋತಿಲ್ಲ ಸರ್ ನೀವು ಗೆದ್ದಿರೋದು ನೀವು ಲೆಕ್ಕಕ್ಕೆ ಆದ್ರೆ ಇಲ್ಲಿ ಎಲ್ಲೆಲ್ಲೋ ಹೆಚ್ಚು ಕಮ್ಮಿ ಆಗಿದೆಯಾ ನೋಡ್ಬೇಕಾಗಿದೆ ನಾವೆಲ್ಲ ನಮ್ಮ ಗೌತಮ್ ಸರ್ ಬಂದಿದ್ದಾರೆ ಅವ್ರಿಗಾಗ್ಬೋದು ಎಲ್ಲ ನಮ್ಮ ಊರು ಶ್ರೀನಿವಾಸ್ ಅವರು ಹಾಗೆ ನಮ್ಮ ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಕವಿತನವರು ನಮ್ಮ ಮೈನಾರಿಟಿ ಅಧ್ಯಕ್ಷರು ಪ್ಲಸ್ ನಮ್ಮ ಅಂತ ಅನಿಫನ್ ಅವರು ಶೈಫ್ ಅವರು ಹಾಗೆ ನಮ್ಮ ಅವರು ಇದ್ದಾರೆ ನಗರಸಭಾ ಸದಸ್ಯರು ನಮ್ಮ ಆಮೇಲೆ ಶ್ರೀಕೃಷ್ಣನ್ ಅವರು ಆ ಕಡೆ ಇದ್ದಾರೆ ದೊಡ್ಡವರು ಹಿರಿಯರು ಶ್ರೀಕೃಷ್ಣನ್ ಅವರು ಮುಖ್ಯವಾಗಿ ನನ್ನ ಆತ್ಮೀಯ ಅಣ್ಣ ಆದಂತ ನಮ್ಮ ಮುನಿಂಕಣ್ಣವರು ಬೆಣ್ಣಲ್ಲಿ ಮುನಿಂಕಣ್ಣವ್ರವರು ಎಲ್ಲ ನಮ್ಮ ಆತ್ಮೀಯ ಪತ್ರಕರ್ತರು ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಹಾರ ಆರ್ ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಸ್ಟಿಯುಎಂಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಮಾಧ್ಯಮ ಮಿತ್ರರು ಎಲ್ಲರಿಗೂ ನಾನು ಬಗ್ಗೆ ಕೆಲವೊಂದು ಮಾತುಗಳನ್ನ ಹೇಳ್ಬೇಕು ನಾವು ಹೇಳಿರೋದೇನು ಅಂತ ಹೇಳಿದ್ರೆ ಬಿಜೆಪಿ ಎಂ ಎಲ್ ಎ ಇರತಕ್ಕಂಥ ಏರಿಯಾದಲ್ಲಿ ವೋಟ್ ಚೋರಿ ಅಂತ ಹೇಳಿದ್ವಿ ಮತ ಕಳತನ ಮಾಡಿದ್ದಾರೆ ಅಂತ ಹೇಳಿದ್ವಿ ನಾವು ಎಲ್ಲಿ ಮಾದೇವಪುರದಲ್ಲಿ ಬಿಜೆಪಿ ಇರೋದು ಆದ್ರೆ ಆಲಂದದಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಇರೋದು ಅಲ್ಲಿ ಆಲಂದದಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಅಲ್ಲೂ ಹೆಚ್ಚು ಕಮ್ಮಿ ಆಗಿದೆ ಅನ್ನೋದು ಇವಾಗ ಅರ್ಜಿನಲ್ ಆಗಿ ಪ್ರೂವ್ ಆಗಿದೆ ವೋಟ್ ಚೋರಿ ಆಗಿರೋದಂದ್ರೆ ಮತ ಕಾಲತನ ಆಗ್ತಾ ಇರೋದು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನ ಏನಂದ್ರೆ ಅವರವರು ಓಟು ಅವರವ್ರ ಹಕ್ಕು ಅಂತ ಕೊಟ್ಟಿರುವಂಥದ್ದು ನಮ್ಮ ಓಟು ನಮ್ಮ ಹಕ್ಕು ನಮ್ಮ ಸ್ವಂತ ಅಂತ ಕೊಟ್ಟಿರೋದು ಅಂತ ಎಲ್ಲೋ ಇರೋರನ್ನ ಕರ್ಕೊಂಡ್ ಬಂದು ಒಂದೇ ಮನೆಯಲ್ಲಿ ಹತ್ತು ಸಾವಿರ ಒಂದೇ ಅಡ್ರೆಸ್ ಅಲ್ಲಿ ಹತ್ತು ಸಾವಿರ ಓಟ್ ಇರುತ್ತೆ ಅಂತ ಹೇಳಿದ್ರೆ ಒಂದು ಪೊಲೀಸ್ ಸ್ಟೇಷನ್ ಬೇಕು ಸರ್ ಅದಕ್ಕೆ ಹತ್ತು ಸಾವಿರ ಮತ್ತ ಒಂದ್ ಮನೇಲಿ ಇದೆ ಅಂದ್ರೆ ಡೈಲಿ ಒಂದೊಂದು ಕೊಲೆ ಆಗುತ್ತೆ ಅಲ್ಲಿ ಯಾಕಂದ್ರೆ ಹತ್ತು ಸಾವಿರ ಜನ ಒಂದ್ ಮನೇಲಿ ಇದ್ರೆ ಏನಾಗುತ್ತೆ ಸರ್ ಬಾತ್ರೂಮ್ ಹೋಗುವಾಗ ಸ್ನಾನ ಮಾಡುವಾಗ ಆಮೇಲೆ ಬಟ್ಟೆ ಹಾಕೊಳ್ಳುವ ಬಟ್ಟೆ ಹೋಗುವಾಗ ಊಟ ಟೈಮಲ್ಲಿ ನನಗ್ ಮುಂದೆ ನಿನಗ್ ಮುಂದೆ ಅಂತ ಎಲ್ಲ ಹೊಡೆದಾಡ್ಕೊಂಡು ಪೊಲೀಸ್ ಸ್ಟೇಷನ್ ಅಂತ ಆ ಮನೆಗೆ ಹಾಕ್ಬೇಕು ಒಂದು ಪೊಲೀಸ್ ಸ್ಟೇಷನ್ ಇಟ್ಬಿಡ್ಬೇಕು ಆ ಮನೆಗೆ ಆತರ ಒಂದು ಅಡ್ರೆಸ್ ಅಲ್ಲಿ ಹತ್ತು ಸಾವಿರ ಓಟ್ ಇಟ್ಟು ಈ ತರ ಅನ್ಯಾಯಗಳು ಮಾಡಿದ್ರೆ ಏನಿ ಪ್ರಜಾಪ್ರಭುತ್ವನ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನವನ್ನ ಇವ್ರು ಏನಾದ್ರು ಪಾಲನೆ ಮಾಡ್ತಾ ಇದ್ದಾರಾ ಆ ಬಾಬಾ ಸಾಹೇಬ್ ಕೊಟ್ಟಿರುವಂತ ಸಂವಿಧಾನದಲ್ಲಿ ಏನಿದೆ ಅಂತ ನೋಡಿ ಅದನ್ನ ಹೋಗ್ಬೇಕಲ್ವಾ ಅದನ್ನ ನಮ್ಮ ಮಕ್ಕಲ್ವಾ ಅದು ಬಿಟ್ಟು ಮತ ಕಲ್ತನ ಮಾಡಿ ಇವತ್ತು ಮತದಲ್ಲಿ ಕಲ್ತನ ಮಾಡಿ ಅದರಲ್ಲಿ ಗೆದ್ದು ಇವತ್ತು ನಾವು ಗೆದ್ದಿದ್ದೀವಿ ಅಂತ ಹೇಳ್ಕೊಂಡು ಹೋಗ್ತಾರೆ ದಯವಿಟ್ಟು ಇದನ್ನ ಸಹಿಸುವಂತ ಪ್ರಶ್ನೆ ಯಾವುದು ಇಲ್ಲ ಖಂಡಿತವಾಗ್ಲು ನಾವೆಲ್ಲರೂ ಇದನ್ನ ವಿರೋಧ ಮಾಡ್ತೀವಿ ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಈ ಎಲೆಕ್ಷನ್ ಕಮಿಷನರ್ಗೆ ಕೊಟ್ರೆ ಈ ಮತ ಮತಚೋರು ಆಗಿದೆ ಅಂತ ಆಗಿಲ್ಲ ನೀವು ಅದಕ್ಕೆ ಕ್ಷಮಾಪಣೆ ಕೇಳಬೇಕು ಅಂತ ಹೇಳ್ತಾರೆ ಕ್ಷಮಾಪಣೆ ಕೇಳಬೇಕು ಏನ್ ಸರ್ ಇದು ಅನ್ಯಾಯ ಇಂಥ ಅನ್ಯಾಯಗಳೆಲ್ಲ ಈ ದೇಶದಲ್ಲಿ ನಡೀತಾ ಇದ್ರೆ ಈ ದೇಶವನ್ನ ಸ್ವತಂತ್ರ ತಂದು ಇಲ್ಲಿವರೆಗೂ ತಗೊಂಡು ಬಂದಿರುವಂತ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸರ್ಕಾರ ಇವತ್ತು ಬಿಜೆಪಿ ಸ್ನೇಹಿತರು ಈ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ನಾವೆಲ್ಲ ಏನ್ ಹೇಳ್ಬೇಕು ಏನ್ ಮಾತಾಡ್ಬೇಕು ಗೊತ್ತಾಗಿಲ್ಲ ನಮ್ಗೆ ಆದ್ರಿಂದ ಈ ಅಭಯಾನವನ್ನ ಇದು ಪೂರ್ಣವಾದಂತ ಮಾಹಿತಿ ಕೊಟ್ಟು ಪೂರ್ಣವಾದಂತಹ ಈ ಮತ ಕಾಲತಾನೆ ಏನಾಗಿದ್ದಾರೆ ಅವರೆಲ್ಲ ಆಚೆ ತೆಗೆದು ಸಂವಿಧಾನದ ಬದ್ಧವಾಗಿ ಇರುವಂತಹ ಮತಗಳೇ ಅವರವ್ರ ಹಕ್ಕನ್ನು ಕೊಡೋವರೆಗೂ ನಾವು ಈ ಹೋರಾಟವನ್ನು ಮಾಡ್ತಾನೆ ಇರ್ತೀವಿ ಹೋರಾಟವನ್ನು ಹಳ್ಳಿ ಹಳ್ಳಿಗೂ ಹೋಗ್ತೀವಿ ಭೂತ್ ಬೂತ್ ಹೋಗ್ತೀವಿ ಅಂತ ಹೇಳ್ತಾ ಇವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರಿಗೂ ನಮ್ಮ ಸನಾವಣ್ಣವರಿದ್ದಾರೆ ಮುನಿಯಪ್ಪನವರು ಎಲ್ಲರೂ ಇದ್ದಾರೆ ನಿಮ್ಮೆಲ್ಲರಿಗೂ ನಮ್ಮ ಧನ್ಯವಾದಗಳು ಗರ್ಗಣ್ಣವ್ರು ಇದ್ದಾರೆ ಎಲ್ಲ ಸಿಗ್ನೇಚರ್ ಸಿಗ್ನೇಚರು ಎಲ್ಲಾನು ಮುಗಿಸ್ಬೇಕು ಅದಕ್ಕೆಲ್ಲ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಜನರಲ್ ಸೆಕ್ರೆಟರಿ ಅವರು ಎಸ್ ಸಿ ಎಸ್ ಟಿ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಎಲ್ಲ ಕಾಂಗ್ರೆಸ್ ಘಟಕ ಮುಂಚೂಣಿ ಘಟಕಗಳು ಯೂತ್ ಕಾಂಗ್ರೆಸ್ ಎಲ್ಲರೂ ಸಹಕರಿಸಿ ಊರು ಊರಿಗೂ ಹೋಗಿ ನಾವು ಇದನ್ನ ಮಾಡ್ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ನಾವು ಇದರಲ್ಲಿ ಭಾಗವಹಿಸ್ತೀವಿ ನಾನಾಗ್ಬೋದು ಅನಿಲನ್ ಹಾಕ್ಬೋದು ನಸೀರನ್ ಆಗ್ಬಹುದು ಆಮೇಲೆ ನಮ್ಮ ಸುದರ್ಶನ್ ಆಗ್ಬೋದು ನಾವು ಇದರಲ್ಲಿ ಭಾಗವಹಿಸ್ತೀವಿ